Apzok. ಸ್ನೇಹಿತರೆ, ನೀವು ಮನೆಗೆ ಪೇಂಟ್ ಮಾಡೋ ಒಂದು ಪ್ಲಾನಿಂಗ್ ಇತ್ತು ಅಂತ ಹೇಳಿದ್ರೆ ಈ ವಿಡಿಯೋ ನಿಮಗೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ನೀವು ಸಾಕಷ್ಟು ಪೇಂಟ್ ಮಾಡೋ ಮೊದಲು ಸಾಕಷ್ಟು ಬಿಲ್ಡಿಂಗ್ಸ್ ನೋಡಿರ್ತೀರಾ, ಈ ಬಿಲ್ಡಿಂಗ್ ಪೇಂಟ್ ಚೆನ್ನಾಗಿದೆ, ಈ ಬಿಲ್ಡಿಂಗ್ ಪೇಂಟ್ ಚೆನ್ನಾಗಿದೆ ಅಂದ್ಬಿಟ್ಟು. ಆದರೆ ಆ ಬಿಲ್ಡಿಂಗ್ ಪೇಂಟ್ ಕಲರ್ ಕೊಂಡೆ ಕಂಡುಹಿಡಿಯೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಟಿಪ್ಸ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಟೂಲ್ಸ್ನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಈ ಟೂಲ್ಸ್ ಮುಖಾಂತರ ನೀವು ಏನು ಮಾಡ್ಬೋದು, ಯಾವುದೇ ಒಂದು ಬಿಲ್ಡಿಂಗ್ ಫೋಟೋ ನೀವು ತೆಗೆದ್ಬಿಟ್ಟು ಸೊ ಇದ್ರಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ನೀವು ಆರಾಮಾಗಿ ಈಸಿಯಾಗಿ ನೀವು ಆ ಪೇಂಟ್ ಕಲರ್ ಕೂಡ ನೀವು ಈಸಿಯಾಗಿ ಐಡೆಂಟಿಫೈ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, Apzok ಅಂತ ನೀವು ಗೂಗಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಾಕು, ವೆಬ್ಸೈಟ್ ಬರುತ್ತೆ. ಅಲ್ಲ Apzok ಅಂತ ಸೆಲೆಕ್ಟ್ ಮಾಡೋಣ ಅಂತ ನಿಮಗೆ ಈ ಟೂಲ್ ಆಪ್ಷನ್ ಬರುತ್ತಲ್ಲ, ಸೊ ಮೆನು ಒಳಗೆ ನೋಡ್ಬೋದು, ಟೂಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದ್ರಲ್ಲಿ ಬಂದು ನೋಡ್ಬೋದು ಸ್ನೇಹಿತರೆ, ನೀವು ಇಲ್ಲಿ ಆ ಪೇಂಟ್ ಕಲರ್ ಕೋಡ್ ಇದೆಯಲ್ಲ, ಫೈಂಡ್ ಫ್ರಮ್ ಇಮೇಜಸ್ ಅಂತ, ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದು ಸೆಲೆಕ್ಟ್ ಮಾಡಿದ ನಂತರ ನೋಡಿರ್ಬೋದು ಸ್ನೇಹಿತರೆ, ಇಲ್ಲಿ ನಿಮಗೆ ಸೇಮ್ ಒಂದು ಕಲರ್ ಕೋಡ್ ಇದೆಯಲ್ಲ, ಅದು ರೆಫರೆನ್ಸ್ ಆಗಿ ನಿಮಗೆ ಏಷ್ಯನ್ ಪೇಂಟ್ ಆಗಿರ್ಬೋದು, ಬರ್ಜರ್ ಕಲರ್ ಪೇಂಟ್ ಆಗಿರೋದು, ಅಪ್ಪಸ್ ಕಲರ್, ಡ್ಯೂಪ್ಲೆಕ್ಸ್, ಡ್ಯೂಲೆಕ್ಸ್ ಕಲರ್ ಮತ್ತು GSW colour, Nerolac, Nippon colour. So ಇದರಲ್ಲೆಲ್ಲ ಸೇಮ್ ಕಲರು, ಆ ಕಲರಲ್ಲಿ ಯಾವುದು ನಿಯರೆಸ್ಟ್ ಮ್ಯಾಚಿಂಗ್ ಕಲರ್ ಬರುತ್ತಲ್ಲ ಆ ಬ್ರ್ಯಾಂಡ್ ಕಂಪ್ನಿದು, ಸೊ ಕಲರ್ ಕೋಡ್ ತೋರಿಸುತ್ತೆ. ಅದ್ರ ಪ್ರಕಾರ ನೀವು ಒಂದು ಶಾಪ್ಗೆ ಹೋಗ್ಬಿಟ್ಟು ಕಲರ್ ಬ್ರೋಚರ್ ಇರುತ್ತಲ್ಲ ಅದನ್ನ ಚೆಕ್ ಮಾಡಿಬಿಟ್ಟು ಆ ನಿಮ್ಗೆ ಇಷ್ಟವಾದ ಕಲರ್ ಮ್ಯಾಚಿಂಗ್ ಬರುತ್ತಲ್ಲ ಅದನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ಬನ್ನಿ ನಿಮಗೆ ಡೆಮೋ ತೋರಿಸ್ತೀನಿ. ನೋಡಿ, ನಿಮಗೆ ಇಲ್ಲಿ ಆಪ್ಷನ್ ತೋರಿಸ್ತಿದ್ದಿಲ್ಲ ಅಪ್ಲೋಡ್ ಇಮೇಜ್ ಅಂತ, ಅಪ್ಲೋಡ್ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಇದರೊಳಗೆ ನಿಮಗೆ ಇದರಲ್ಲಿ ಬಿಲ್ಡಿಂಗ್ ಯಾವುದೋ ಒಂದು ಬಿಲ್ಡಿಂಗ್ನ ನೀವು ಫೋಟೋ ತೆಗೆದುಕೊಳ್ಳೋಣ. ನೋಡಿ, ಎಕ್ಸಾಂಪಲಾಗಿ ನಾನು ಒಂದು ಕಲರ್ಫುಲ್ ಇರೋ ಒಂದು ಬಿಲ್ಡಿಂಗ್ನ ನಾನು ಫೋಟೋ ತೆಗೆದುಕೊಳ್ತಿದ್ದೀನಿ. ನೋಡಿ, ಇದರೊಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆಯಲ್ಲ, ಆ ರೀತಿ ಈಸಿಯಾಗಿ ನೀವು ಯಾವ ಬಿಲ್ಡಿಂಗ್ ಫೋಟೋ ತೆಗೆದು ಇಡ್ತೀರಲ್ಲ ಆ ಫೋಟೋನ ಜಸ್ಟ್ ಅಪ್ಲೋಡ್ ಮಾಡಿದ್ರೆ ಬರುತ್ತಲ್ಲ. ಸೊ ಅದೇ ರೀತಿ ಇದರಲ್ಲಿ ನೀವು ಇಲ್ಲಿ ಆರೆಂಜ್ ಕಲರ್ ಕಾಣಿಸ್ತಿದೆ, ಜಸ್ಟ್ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಗೆ ಆಟೋಮೆಟಿಕ್ ಆಗಿ ಇಲ್ಲಿ ಕಲರ್ ಕೋಡ್ ತೋರಿಸ್ತಿದೆ. ಅಂದರೆ ನೀವು ಯಾವ ಕಲರ್ ಸೆಲೆಕ್ಟ್ ಮಾಡಿದಿರಲ್ಲ ಆ ಕಲರ್ ಕೋಡ್ ಇದೆ. ಅದು ನಿಯರೆಸ್ಟ್ ಮ್ಯಾಚಿಂಗ್ ಏಷ್ಯನ್ ಪೇಂಟಲ್ಲಿ ನಿಮಗೆ ಕಲರ್ ಕೋಡ್ ತೋರಿಸ್ತಿದೆ. ನೋಡ್ಬೋದು ಸ್ನೇಹಿತರೆ, 9898 ಆರೆಂಜ್ ಕಲರ್ ಇದೆಯಲ್ಲ, so Asian paint color code ಇದು. ಸೊ ಅದೇ ರೀತಿ ನೀವು ಬರ್ಜರಲ್ಲಿ ಹೋಗ್ತೀನಿ ಅಂತ ಹೇಳಿದ್ರೆ 2A0672. ಅದೇ ರೀತಿ ನಿಮಗೆ ಬೇರೆ ಬೇರೆ ಬ್ರ್ಯಾಂಡ್ಸ್ ಕಂಪ್ನಿ ಕಲರ್ ಕೋಡ್ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಜೊತೆಗೆ ಇದ್ರ ಜೊತೆಗೆ ನೀವು ಏನೇನು ಕಲರ್ ಕಾಂಬಿನೇಷನ್ ಅಲ್ಲಿ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ಅಡಿಷನಲ್ ಆಗಿ 2 ಕಲರ್ಸ್ ಕೂಡ ನಿಮ್ಗೆ ಇಲ್ಲಿ ಆಪ್ಷನ್ ಸಿಗುತ್ತೆ. ನೋಡ್ಬೋದು ಸ್ನೇಹಿತರೆ. ಅಕಸ್ಮಾತ್ ನಿಮ್ಗೆ ಈ ಕಲರ್ಸ್ ಕಾಣಿಸ್ತಿದೆಯಲ್ಲ, ಈ ಕಲರ್ಸ್ನು ಕೂಡ ನೀವು ಏನು ಬೇಕು ಮ್ಯಾನ್ಯುಯಲಾಗಿ ನೀವು ಇಲ್ಲಿ ಎಂಟ್ರಿ ಮಾಡಿದ್ರು ಕೂಡ ನಿಮ್ಗೆ ಇಲ್ಲಿ ಕಲರ್ ಚೇಂಜಸ್ ನಿಮಗೆ ಐಡಿಯಾಸ್ನ ನೀವು ತೆಗೆದುಕೊಳ್ಬೋದು. ಅದೇ ರೀತಿ ನೋಡಿ, ಮತ್ತೆ ನಾನು ಬೇರೆ ಒಂದು ಕಲರ್ಸ್ ತೆಗೆದುಕೊಳ್ತೀನಿ. ಆದರೆ ಕಲರ್ ಸೆಲೆಕ್ಟ್ ಮಾಡೋ ಮೊದಲು ಪ್ರಾಪರಾಗಿ ನೋಡಬೇಕು ಸ್ನೇಹಿತರೆ, ಇಲ್ಲಿ ನ್ಯಾಚುರಲ್ ಬೆಳಕಿರುತ್ತಲ್ಲ, ಸೊ ಅದನ್ನು ನೀವು ಪ್ರಾಪರಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂತ ಹೇಳಿದ್ರೆ ನೆರಳಿರೋ ಕಡೆ ಸ್ವಲ್ಪ ಕಲರ್ ಶೇಡ್ ಏನಾಗುತ್ತೆ, ಅದು ಲೈಟ್ ಕಲರ್ ಡಾರ್ಕ್ ಕಲರ್ ಕಾಣಿಸುತ್ತೆ. ಹಾಗೂ ತುಂಬ ಬಿಸಿಲು ಬಿದ್ದಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ನ್ಯಾಚುರಲ್ ಕಲರ್ ಅದೇನಾಗುತ್ತೆ ಸ್ವಲ್ಪ ಲೈಟ್ ಕಲರ್ ಶೇಡ್ಸಲ್ಲಿ ಕಾಣಿಸುತ್ತೆ. ಸೊ ಅದರಿಂದ ನೀವು ಫೋಟೋ ತೆಗೆದುಕೊಳ್ಳೋ ಟೈಮಲ್ಲಿ ಒಂದು ನ್ಯಾಚುರಲ್ ಅಂದರೆ ಜಾಸ್ತಿ ಬಿಸಿಲು ಬಿದ್ದಿರಬಾರ್ದು ಹಾಗೂ ನೆರಳು ಇರಬಾರ್ದು. ಅಂಥ ಟೈಮಲ್ಲಿ ಏನು ಮಾಡಿ ಫೋಟೋ ನೀವು ತೆಗೆದ್ರೆ ಒಂದು ನಿಯರೆಸ್ಟ್ ಮ್ಯಾಚಿಂಗಲ್ಲಿ ನೀವು ಕಲರ್ಸ್ನ ಈಸಿಲಿಯಾಗಿ ಐಡೆಂಟಿಫೈ ಮಾಡ್ಕೊಳ್ಬೋದು. ಒಂದ್ಸಲ ಕಲರ್ ಇಲ್ಲಿ ನಿಮ್ಮ ಕಲರ್ ಕೋಡ್ ತೋರಿಸ್ತಿದ್ದಿಲ್ಲ, ಆ ಕಲರ್ ಕೋಡ್ನ ನೀವು ಈಸಿಲಿಯಾಗಿ ಏನು ಮಾಡ್ಬೋದು, ಸೊ ಶಾಪಲ್ಲಿ ನಿಮಗೆ ಕ್ಯಾಟ್ಲಾಗ್ ಸಿಗುತ್ತೆ, ಆ ಕ್ಯಾಟ್ಲಾಗ್ ಜೊತೆಗೆ ರಿಯಲ್ಗೆ ಅಲ್ಲಿ ಶೇಡ್ ಸಿಗುತ್ತೆ, ಆ ಶೇಡ್ಸಲ್ಲೇ ಮ್ಯಾಚಿಂಗ್ ಮಾಡಿಬಿಟ್ಟು ಕಂಪ್ಯಾರಿಸನ್ ತೆಗೆದುಕೊಳ್ಬೋದು. ಏನಕ್ಕಂದರೆ ನಿಮಗೆ ಡಿಸ್ಪ್ಲೇ ಹಾಗೂ ರಿಯಾಲಿಟಿಗೆ ಕಲರ್ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಸೊ ಅದರಿಂದ ನೀವು ಫಿಸಿಕಲ್ ಆಗಿ ಒಂದ್ಸಲಿ ಬ್ರೋಚರ್ ಜೊತೆಗೆ ಮ್ಯಾಚಿಂಗ್ ಮಾಡಿ ನಂತರ ನೀವು ಬೈ ಮಾಡೋದು ತುಂಬಾ ಒಳ್ಳೇದು ಸ್ನೇಹಿತರೆ. ನಂತರ ನೋಡಿ, ನೀವೆಲ್ಲ ಸೆಲೆಕ್ಟ್ ಮಾಡಿದ್ರಲ್ಲ, ನಂತರ ಕೂಡ ಬೇಕಾದ್ರೆ ನಿಮಗೆ ಇಷ್ಟ ಆಯ್ತು ಕಲರ್ನ ಇಲ್ಲೇ ಡೌನ್ಲೋಡ್ PDF option ಇರುತ್ತೆ, ಅದನ್ನ ನೀವು ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ಆಪ್ಷನ್ಸ್ ಇಲ್ಲಿ ಕಲರ್ ಮ್ಯಾಚ್ ಬರುತ್ತೆ. ಇಲ್ಲಿ ಫೋಟೋ ನೋಡ್ಬೋದು, ಇಲ್ಲಿ ಫೋಟೋ ಜೊತೆಗೆ ಆ ಕಲರ್ ಬ್ಯಾಂಡ್ ಕಲರ್ ಕೋಡ್ ಸಿಕ್ಬಿಡುತ್ತೆ. ನೀವು ಈಸಿಲಿ ತಂದು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಶಾಪಲ್ಲಿ ನಿಮ್ಗೆ ಬೇಕಾದ ಒಂದು ಕಲರ್ಸ್ ಕೋಡ್ನ ಕೂಡ ನೀವು ಏನು ಮಾಡ್ಬೋದು, ಇಲ್ಲಿ ಸೆಟ್ ಮಾಡ್ಕೊಳ್ಬೋದು. ನೋಡಿರಲ್ಲ ಸ್ನೇಹಿತರೆ. ಸೊ ಅದೇ ರೀತಿ ನಿಮ್ಗೆ ಯಾವ ಕಲರ್ ಬೇಕು, ಸೊ ಆ ಕಲರ್ ಮೇಲೆ ಕ್ಲಿಕ್ ಮಾಡ್ತಾರೆ ನಿಮ್ಗೆ ಅದೇ ಕಲರ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಹೋಗ್ತಾ ಇರುತ್ತೆ. ನೋಡಿರಲ್ಲ, ನೋಡಿ ಯಾವ ಕಲರ್ ಮೇಲೆ ನೀವು ಕ್ಲಿಕ್ ಮಾಡ್ತೀರೋ ಆ ಕಲರ್ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮತ್ತು ಶೇರ್ ಖಂಡಿತ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ. ಸೊ ಇದರಿಂದ ಈಸಿಲಿಯಾಗಿ ಅವರು ಒಂದು ಪೈಂಟ್ ಮನೆಗೆ ಸೆಲೆಕ್ಷನ್ ಮಾಡ್ಕೊಳ್ಬೋದು ಅಂತ. ಹಾಗೂ ಸಾಕಷ್ಟು ಟೂಲ್ಸ್ ಇದೆ ಸ್ನೇಹಿತರೆ, ಆ ಟೂಲ್ಸ್ನ ಕೂಡ ನೀವು ಟ್ರೈ ಮಾಡ್ಬೋದು.